ನಮಸ್ಕಾರ ವೀಕ್ಷಕರೇ, PRATIKRIYA KANNADA ಚಾನಲ್ಗೆ ಸ್ವಾಗತ. ಪ್ಯಾನ್ ಇಂಡಿಯಾ ಚಿತ್ರ pushpa two ನಲ್ಲಿ ನಾಯಕ allu arjun ಅವರ ಫಸ್ಟ್ ಲುಕ್ ಅನ್ನು ನೋಡಿದ್ದೀರಾ? ಸಿನಿ ರಸಿಕರಿಗೆಲ್ಲ ಅಚ್ಚರಿ ಮೂಡಿಸಿದ ಆ ಲುಕ್ನ ಹಿಂದಿನ ಕತೆ ಏನು ಗೊತ್ತಾ? ಈ ಲುಕ್ಕನ್ನು kantara ಚಿತ್ರದಿಂದ ಕದಿಯಲಾಗಿದೆಯಾ? ಈ ಎಲ್ಲ ವಿಷಯಗಳನ್ನು ತಿಳಿಸುತ್ತೇವೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಸ್ಟಾರ್ಡಮ್ಗೂ ಮುನ್ನ ಪ್ರಯೋಗಾತ್ಮಕ ಪಾತ್ರಗಳಲ್ಲಿ ನಟರು ನಟಿಸುವುದು ಸಾಮಾನ್ಯ. ಆದರೆ ಟಾಪ್ ನಟರ ಪಟ್ಟಿಗೆ ಸೇರಿದ ನಂತರವೂ ಕೂಡ ಪ್ರಯೋಗ ಮಾಡುವುದಕ್ಕೆ ಡೇರ್ ಬೇಕು. ಹೆಸರು ಮಾಡಿದಂಥ ಹೀರೋಗಳು ಸಾಹಸಮಯ ಕಥೆಯಲ್ಲಿ ನಟಿಸಬೇಕಾ ಅಥವಾ ಪ್ರಯೋಗಾತ್ಮಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಬೇಕಾ ಅಂತ ಲೆಕ್ಕಾಚಾರ ಮಾಡುವುದು ಸಾಮಾನ್ಯ. ಇನ್ನು ಸಂಸ್ಕೃತಿ ಮತ್ತು ಸಂಪ್ರದಾಯಗಳಿಗೆ ಸಂಬಂಧಿಸಿದ ಚಿತ್ರಗಳಾದರೆ ಇವರ ಲೆಕ್ಕಾಚಾರ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದರಿಂದ ತಪ್ಪಿಲ್ಲ. ಯಾಕಂದರೆ ಸ್ವಲ್ಪ ಏನಾದರೂ ಆದರೆ ಆ ಸಂಸ್ಕೃತಿಗೆ ಧಕ್ಕೆ ಮಾಡಿದರು ಎಂಬ ಅಪಾದನೆಯನ್ನು ಹೊರಬೇಕಾಗುತ್ತದೆ. ಆದರೆ rishab Shetty ಮತ್ತು allu arjun ಇಂತಹ ಪಾತ್ರಗಳನ್ನು ತುಂಬಾನೇ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಇತ್ತೀಚೆಗಷ್ಟೇ ಕನ್ನಡದ ಹೀರೋ rishab Shetty kantara ಮೂಲಕ ಅಸಾಧ್ಯವಾದುದನ್ನು ಸಾಧ್ಯವಾಗಿಸಿ ಇಡೀ ಚಿತ್ರರಂಗವನ್ನು ಅಚ್ಚರಿಗೊಳಿಸಿದ್ದಾರೆ. ಈಗ ಕೇವಲ ಒಂದು ಫಸ್ಟ್ ಲುಕ್ ಮೂಲಕ allu arjun ಅವರು ಅವರ ಚಿತ್ರದ ನಿರೀಕ್ಷೆಯನ್ನು ಹೆಚ್ಚಿಸಿದ್ದಾರೆ. ವೀಕ್ಷಕರೇ, kantara ಚಿತ್ರ ಹಾಗೂ pushpa two ಚಿತ್ರದ ಫಸ್ಟ್ ಲುಕ್ ಹಿನ್ನೆಲೆಯನ್ನು ನೋಡೋಣ. ಮೊದಲನೇದಾಗಿ kantara ಚಿತ್ರದ ಬಗ್ಗೆ ನೋಡೋದಾದ್ರೆ, ಕರ್ನಾಟಕದ ತುಳುನಾಡಿನ ಬುಡಕಟ್ಟು ಸಂಸ್ಕೃತಿ ಸಂಪ್ರದಾಯವನ್ನು, ಅದರಲ್ಲೂ ಭೂತಕೋಲದ ಬಗ್ಗೆ ಜಗತ್ತಿಗೆ ಸಾರಿದ ಚಿತ್ರ kantara. ನಿಸರ್ಗ ಮತ್ತು ಮಾನವತೆಯ ನಡುವೆ ಉತ್ತಮ ಬಾಂಧವ್ಯ ಇರಬೇಕು ಎಂಬ ಕಥಾವಸ್ತುವನ್ನು ಇಟ್ಟುಕೊಂಡು ತಯಾರಾಗಿರುವ ಈ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಪ್ರಕೃತಿಯನ್ನು ನಾಶ ಮಾಡಬೇಕಾದರೆ ಮನಕುಲಕ್ಕೆ ಸಮಸ್ಯೆ ಎದುರಾಗುತ್ತದೆ ಎಂಬುದು ಗೊತ್ತಾಗಿದೆ. ಇಡೀ ಮುಖಕ್ಕೆ ಅರಿಶಿಣ ಹಚ್ಚಿ, ಕಿರೀಟ ಬಿಟ್ಟು, ಮಲ್ಲಿಗೆ ಹೂವಿನ ಮಾಲೆ ತೊಟ್ಟು, ಕತ್ತರಿಸಿದ ತೆಂಗಿನ ಎಲೆಗಳನ್ನು ಉಡುಪಾಗಿ ಧರಿಸುತ್ತಾರೆ. ಆ ಸಂಪ್ರದಾಯ ಏನೆಂದು ತಿಳಿಯಲು ತುಂಬಾ ಜನ ಆಸಕ್ತಿ ವಹಿಸಿದ್ದರು. ಈ ಭೂತಕೋಲ ಸಂಸ್ಕೃತಿಯ ಬಗ್ಗೆ ಸಂಬಂಧಿಸಿದಂತೆ ಎರಡು ಕಥೆಗಳು ಪ್ರಚಾರದಲ್ಲಿವೆ. ಮೊದಲನೆಯ ಕತೆ ಏನು ಅಂದರೆ, ತುಳುನಾಡಿನಲ್ಲಿ ಕಾಡು ಹಂದಿಗಳು ಹೆಚ್ಚಾಗಿ ತಿರುಗಾಡುತ್ತಾ ತನ್ನ ಬೆಳೆಯನ್ನು ನಾಶ ಮಾಡಿದೆ ಎಂದು ಕೋಪಗೊಂಡ ಒಬ್ಬ ರೈತ ಆ ಹಂದಿಯನ್ನು ಕೊಲ್ಲುತ್ತಾನಂತೆ. ಆದರೆ ಕೆಲ ಕಾಲದ ನಂತರ ನಾನು ತಪ್ಪು ಮಾಡಿದೆ ಎಂದು ತಿಳಿದು ಆ ರೈತ ಹಂದಿಯ ಆತ್ಮವನ್ನು ಪೂಜಿಸಲು ಪ್ರಾರಂಭಿಸುತ್ತಾನಂತೆ. ಇದೇ ನಂತರದಲ್ಲಿ ವರಾಹ ರೂಪವಾಗಿ ಅಲ್ಲಿನ ಜನರ ದೈವವಾಗಿದೆಯಂತೆ. ಇನ್ನು ಎರಡನೇ ಕತೆ ಏನಂದ್ರೆ, ಒಂದು ಗಂಡು ಹಂದಿ ಮತ್ತು ಹೆಣ್ಣು ಹಂದಿ ಒಟ್ಟಿಗೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದರಿಂದ ಸುಬ್ರಹ್ಮಣ್ಯ ಸ್ವಾಮಿ ತಮ್ಮ ಇಷ್ಟಾರ್ಥವನ್ನು ಪೂರೈಸಿ ಅವರಿಗೆ ನಾಲ್ಕು ಮಕ್ಕಳನ್ನು ಪ್ರಸಾದಿಸಿದರಂತೆ. ಅವುಗಳಲ್ಲಿ ಒಂದು ಪಾರ್ವತಿಗೆ ಇಷ್ಟವಾದ್ದರಿಂದ ಕೊಡುಗೆಯಾಗಿ ನೀಡಿದರಂತೆ. ಆದರೆ ಆ ಹಂದಿ ಕೈಲಾಸ ತೋಟವನ್ನು ನಾಶ ಮಾಡಿತು ಎಂದು ಶಿವ ಅದನ್ನು ಕೊಂದನಂತೆ. ಆಗ ಪಾರ್ವತಿ ಮರಳಿ ನನಗೆ ಬೇಕು ಎಂದು ಹಠ ಮಾಡಿದ್ದರಿಂದ ಶಿವ ಆ ಹಂದಿಮರಿಗೆ ಜೀವ ನೀಡಿ ಪಂಜುರ್ಲಿಯಾಗಿ ಭೂಮಿಗೆ ಕಳಿಸಿದನೆಂದು, ಮನಕುಲಕ್ಕೆ ಏನೇ ತೊಂದರೆ ಬಂದರೂ ಆ ದೈವವನ್ನು ಕೇಳಿಕೊಂಡರೆ ಪರಿಹಾರ ಸಿಗುತ್ತದೆ ಎಂಬುದು ತುಳುನಾಡಿನ ಜನರ ನಂಬಿಕೆ. ಸ್ಥಳಗಳ ಮೇಲೆ ಆ ಹೆಸರುಗಳು ಬದಲಾಗುತ್ತವೆ. ಉದಾಹರಣೆಗೆ ಅಪ್ಪಣ್ಣ ಪಂಜುರ್ಲಿ, ಕದ್ರಿ ಪಂಜುರ್ಲಿ ಮತ್ತು kantara ಪಂಜುರ್ಲಿ. ಈ ದೈವವನ್ನು ಪೂಜಿಸಲು ವಿಶೇಷವಾದ ಸಂಗೀತ ನೃತ್ಯ ಪ್ರಕಾರವಿದೆ. ಇದಕ್ಕೆ ದೈವಿಕ ಕೊಲ ಮತ್ತು ನೇಮ ಎಂದು ಹೆಸರುಗಳಿವೆ.
ಪಂಜುರ್ಲಿಯ ಜೊತೆಗೆ ಗೂಳಿಗನನ್ನು ಕೂಡ ಶಿವನು ಕ್ಷೇತ್ರಕ್ಕೆ ಅಧಿಪತಿಯಾಗಿ ಕಳುಹಿಸಿದ್ದಾನೆಂದು ಅಲ್ಲಿನ ಜನರು ನಂಬುತ್ತಾರೆ. ಪಂಜುರ್ಲಿ ತಪ್ಪು ಮಾಡಿದವರನ್ನು ಬಿಟ್ಟರೂ ಕ್ಷೇತ್ರಪಾಲನು ಅವರನ್ನು ಬಿಡುವುದಿಲ್ಲ ಎಂದು ಅಲ್ಲಿಯ ಜನರ ನಂಬಿಕೆ. ವೀಕ್ಷಕರೇ, ಇನ್ನು pushpa two ಚಿತ್ರದ ಬಗ್ಗೆ ಹೇಳುವುದಾದರೆ allu arjun ಹುಟ್ಟುಹಬ್ಬದ ಪ್ರಯುಕ್ತ ಅವರ pushpa two ಚಿತ್ರದ ಫಸ್ಟ್ ಲುಕ್ ಬಿಡುಗಡೆ ಆಯಿತು. ಇದನ್ನು ನೋಡಿದ ಪ್ರೇಕ್ಷಕರು ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ. ಯಾಕಂದ್ರೆ ಅಲ್ಲಿ allu arjun ಸೀರೆಯನ್ನು ಧರಿಸಿ, ಕೈಗೆ ಬಳೆಗಳನ್ನು ಹಾಕಿ, ಕಿವಿಗೆ ಕಿವಿಯೋಲೆಯನ್ನು ಧರಿಸಿ, ಮೂಗಿಗೆ ಮೂಗುತಿಯನ್ನು ಧರಿಸಿರುವುದನ್ನು ಕಂಡವರೆಲ್ಲ allu arjun ಮಹಿಳೆಯ ಪಾತ್ರವನ್ನು ಮಾಡಿದ್ದಾರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಆದರೆ ಅದು ನಿಜವಲ್ಲ. ಚಿತ್ತೂರು ಮತ್ತು ತಿರುಪತಿಯಲ್ಲಿ ನಡೆಯುತ್ತಿರುವ ಕೆಂಪು ಗಂಧದ ಕಳ್ಳ ಸಾಗಾಣಿಕೆ ಹಿನ್ನೆಲೆಯಲ್ಲಿ pushpa ಚಿತ್ರದ ಮೊದಲ ಭಾಗ ಬಂದಿದ್ದು ನಮಗೆಲ್ಲ ಗೊತ್ತಿದೆ. ಇದರ ಮುಂದುವರೆದ ಭಾಗವನ್ನು pushpa two ಚಿತ್ರವು ಚಿತ್ತೂರು ಮತ್ತು ತಿರುಪತಿಯ ಹಿನ್ನೆಲೆಯನ್ನು ಹೊಂದಿದೆ. ವೀಕ್ಷಕರೇ, ಚಿತ್ರದ ಟ್ರೇಲರ್ ನೋಡಿದರೆ ಚಿತ್ರ ಹೊರದೇಶಗಳಿಗೂ ಸಂಬಂಧಿಸಿದೆ ಎಂಬುದು ತಿಳಿಯುತ್ತದೆ. ಆದರೆ ನಮಗೆಲ್ಲರಿಗೂ ಅಚ್ಚರಿ ಮೂಡಿಸಿದ್ದು ಬನ್ನಿ ಅವರ ಗೆಟಪ್. ಇದು ಚಿತ್ತೂರು ಮತ್ತು ತಿರುಪತಿ ಸಂಸ್ಕೃತಿಯ ಸಂಬಂಧಿಸಿದಾಗಿದೆ. ಈ ಊರುಗಳಲ್ಲಿ ನಡೆಯುವ ಪ್ರಮುಖ ಹಬ್ಬಗಳಲ್ಲಿ ಗಂಗಮ್ಮ ಜಾತ್ರೆಯು ಕೂಡ ಒಂದು. ಈ ಹಬ್ಬದಲ್ಲಿ ಗಂಡಸರು ಸೀರೆ ಉಟ್ಟು ಲಿಪ್ಸ್ಟಿಕ್ ಮತ್ತು ನೇಲ್ ಪಾಲಿಶ್ ಹಚ್ಚಿಕೊಂಡು ಹೆಣ್ಣಿನಂತೆ ಕಾಣುವುದು ಅಲ್ಲಿನ ಸಂಪ್ರದಾಯ. ಹೀಗೆ ಹರಕೆ ಹೊತ್ತುಕೊಂಡು ಗಂಗಮ್ಮ ದೇವಸ್ಥಾನದ ಸುತ್ತ ಪ್ರದರ್ಶನ ಹಾಕುತ್ತಾರೆ. ಈ ಸಂಪ್ರದಾಯದ ಹಿಂದೆ ಒಂದು ಕತೆ ಇದೆ. ಅದೇನು ಅಂದ್ರೆ, ತಿರುಪತಿಯಲ್ಲಿ ಏಳು ಗಂಗಮ್ಮ ದೇವಸ್ಥಾನಗಳಿವೆ. ಗಂಗಮ್ಮ ಹವಿಲಾದಲ್ಲಿ ಜನಿಸಿದರು. ತಾತಯ್ಯ ಗುಂಟದ ಬಳಿ ಇರುವ ಗಂಗಮ್ಮನನ್ನು ಚಿಕ್ಕ ಗಂಗಮ್ಮ ಅಥವಾ ಚಿನ್ನ ಗಂಗಮ್ಮ ಎಂದು ಕರೆಯುತ್ತಾರೆ. ಈ ಜಾತ್ರೆ ಇದೇ ಪ್ರದೇಶದಲ್ಲಿ ನಡೆಯುತ್ತದೆ. ಗಂಗಮ್ಮ ಕಲಿಯುಗ ಶ್ರೀನಿವಾಸ ಅವರ ತಂಗಿ. ಹಾಗಾಗಿ ಪ್ರತಿ ವರ್ಷ ನಡೆಯುವ ಜಾತ್ರೆಗೆ ಬೆಟ್ಟದ ಮೇಲಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಕಾಣಿಕೆ ತರುವುದು ಸಂಪ್ರದಾಯವಾಗಿದೆ. ವೀಕ್ಷಕರೇ, ನೂರಾರು ವರ್ಷಗಳ ಹಿಂದೆ ತಿರುಪತಿ ಮತ್ತು ಅಲ್ಲಿರುವ ಸುತ್ತಮುತ್ತಲಿನ ಗ್ರಾಮಗಳನ್ನು ಪಾಳೆಗಾರರು ಆಳುತ್ತಿದ್ದರು. ಇವರು ಮಹಿಳೆಯರಿಗೆ ಕಿರುಕುಳ ಕೂಡ ನೀಡುತ್ತಿದ್ದರು. ಹಾಗೆ ಇವರ ದೃಷ್ಟಿ ಬಿದ್ದವರನ್ನು ಅತ್ಯಾಚಾರ ಕೂಡ ಮಾಡುತ್ತಿದ್ದರು. ಅದೇ ಸಮಯದಲ್ಲಿ ಪಾಳೆಗಾರರ ಅಹಂಕಾರವನ್ನು ಅಣಗಿಸಲು ಈ ಪ್ರದೇಶದಲ್ಲಿ ಗಂಗಮ್ಮ ಹುಟ್ಟಿದಳಂತೆ. ಗಂಗಮ್ಮ ವಯಸ್ಸಿಗೆ ಬಂದಾಗ ಈ ಪಾಳೆಗಾರನ ಕಣ್ಣು ಆಕೆಯ ಮೇಲೆ ಬೀಳುತ್ತದೆ. ಆದರೆ ಪಾಳೆಗಾರನ ಮೇಲೆ ಆಕೆ ರುದ್ರಾವತಾರದಿಂದ ದಾಳಿ ಮಾಡಿದ್ದರಿಂದ ಅವನು ಓಡಿ ಹೋಗಿ ಮೂಲೆಯಲ್ಲಿ ಅಡಗಿಕೊಂಡನಂತೆ. ಅವನನ್ನು ಹೊರಗೆ ಕರೆಸಲು ಪ್ರತಿದಿನ ಅಮ್ಮನವರ ವೇಷ ಧರಿಸಿದಳಂತೆ. ಮೊದಲ ದಿನ ಬೈರಾಗಿ ವೇಷ ಧರಿಸಿ, ನಾಲ್ಕನೇ ದಿನ ದೊರೆ ವೇಷವನ್ನು ಧರಿಸಿ ದೊರೆ ಕಂಠದಿಂದ ಕೂಗಿದಳು. ಆ ಕಂಠ ಕೇಳಿದ ತಕ್ಷಣ ಪಾಳೆಗಾರ ತನ್ನ ದೊರೆ ಬಂದನೆಂದು ಭಾವಿಸಿ ಹೊರಗೆ ಬಂದನು. ತಕ್ಷಣ ಗಂಗಮ್ಮ ಉಗ್ರ ರೂಪವನ್ನು ತಾಳಿ ಅವನನ್ನು ಸಂಹರಿಸಿದಳು. ಈ ಸಂಪ್ರದಾಯ ಇಂದಿಗೂ ಆಚರಣೆಯಲ್ಲಿದೆ. ಏಪ್ರಿಲ್ ಮೇನಲ್ಲಿ ಈ ಬಗ್ಗೆ ಜಾತ್ರೆ ಕೂಡ ನಡೆಯುತ್ತದೆ. ಈ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳನ್ನು ಡೈರೆಕ್ಟರ್ ಸುಕುಮಾರ್ ಅವರು pushpa two ನಲ್ಲಿ ತೋರಿಸಲಿದ್ದಾರೆ ಎಂಬುದು ಸಮಾಚಾರ. ವೀಕ್ಷಕರೇ, ನೋಡಿದ್ರಲ್ಲ, kantaraದಲ್ಲಿ ಕರ್ನಾಟಕದ ತುಳುನಾಡಿನ ಸಂಸ್ಕೃತಿಯನ್ನು ತೋರಿಸಿದರೆ pushpa two ಚಿತ್ರದಲ್ಲಿ ಚಿತ್ತೂರು ಮತ್ತು ತಿರುಪತಿಯ ಸಂಸ್ಕೃತಿಯನ್ನು ತೋರಿಸಿದ್ದಾರೆ. ಯಾರು ಯಾವುದನ್ನು ಕೂಡ ಕಾಪಿ ಮಾಡದೆ ಸ್ಥಳೀಯ ಸಂಸ್ಕೃತಿಯನ್ನು ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ವೀಕ್ಷಕರೇ, ಏನೇ ಆಗಲಿ ಈ ಎರಡು ಚಿತ್ರಗಳಲ್ಲಿ ಕೆಲವು ಸ್ಥಳೀಯ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಸಾರುವ ಪ್ರಯತ್ನ ಮಾಡಿರುವುದು ನಿಜಕ್ಕೂ ಖುಷಿಯ ವಿಚಾರ ಅಲ್ವಾ? ಮುಂದೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಸಾರುವ ಇನ್ನೂ ಹಲವು ಚಿತ್ರಗಳು ತೆರೆ ಕಾಣಲಿ ಎಂದು ಆಶಿಸೋಣ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.